ಇದು ಚಟ್ನಿ ಹೆಂಗಾಗೈತೆ ಅಂತ ನೋಡ್ತೀನಿ ನೋಡ್ರಿ ಈಗ. ಚಲೋ ಆಗೈತೆ ರೀ. ಒಂದು ಸ್ವಲ್ಪ ಇದು ಅನ್ನದೊಳಗೂ ಕಲಸ್ಕೊಂಡು ತಿನ್ಬೋದು ನೋಡ್ರಿ ಇದು ಚಟ್ನಿ. ತುಂಬ ಚಲೋ ಆಗೈತಿ. ಪರೋಟದಕ್ಕಿಂತಲೂ ಅನ್ನದಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡ್ರಿ ಇದು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಇಷ್ಟು ಎಣ್ಣೆ ಹಾಕಿ ನೋಡ್ರಿ ಇದು ನಾನೀಗ. ಎಣ್ಣೆ ಹಾಕಿದ್ರಿಂದ ಕೆಡಂಗಿಲ್ಲ ರೀ ಇದು. ಈಗ ಇದು ಆಗಲೇ ಇದು ಮಾಡಿದ್ನಲ್ರಿ ಪರೋಟ ಮಾಡೋಕೆ, ಅದ್ರಾಗ ಇದನ್ನೀಗ ಹಾಕ್ತೀನಿ ರೀ ಇಷ್ಟು ಪರೋಟ ಮಾಡೋ ಜಗ್ಗಿನೊಳಗೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅಥವಾ ನೀರು ಹಾಕಿ ರುಬ್ಬೋದು ರೀ. ಏನಾರ ನೀರು ಹಾಕೋಕ್ಕಿಂತ ಎಣ್ಣೆ ಹಾಕಿದ್ರೆ ಚಲೋ. ನಾ ಇದಕ್ಕೆ ಎಣ್ಣೆ ಹಾಕ್ತೀನಿ ಈಗ. ನೋಡಿರಿ, ಇದು ಕೆಂಪು ಮೆಣಸಿನ್ಕಾಯಿ, ಇದು ಬೆಳ್ಳುಳ್ಳಿ, ಇದು ಉಪ್ಪು, ಇದು ಶೇಂಗಾ, ಇದು ಸ್ವಲ್ಪ ಸಕ್ಕರೆನೂ ಹಾಕ್ತೀನಿ ರೀ ಇದಕ್ಕೆ. ಇಷ್ಟು ಸಕ್ಕರೆನೂ ಹಾಕಬೇಕು. ಆಮೇಲೆ ಜೀರಿಗೆ, ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕ್ಬೇಕು ಇದಕ್ಕೆ. ಇದು ಈಗ ರುಬ್ತೀನಿ ನೋಡಿರಿ, ಇಷ್ಟು ಸೇರಿ, ಇದು ಸೇರಿಸಿ ಇಷ್ಟು ರುಬ್ತೀನಿ ಈಗ ನೀರು ಹಾಕಿ. ಇವಾಗ ಸ್ವಲ್ಪ ಶೇಂಗಾ ಹುರಿಬೇಕು ನೋಡ್ರಿ ಈಗ. ಇದು ಶೇಂಗಾ ಹುರಿದು ಸುಮ್ಮನೆ ಸ್ವಲ್ಪ ಬಿಸಿ ಮಾಡಬೇಕು, ಬಂದ್ ಮಾಡ್ತೀನಿ ನಾನು ಇದು. ಅಷ್ಟೇ ಸಾಕ್ರಿ ಇದು. ಇದು ಸಿಪ್ಪಿ ದರ್ಶಿಲಿನ ಹಾಕ್ಬಿಡ್ಬೇಕ್ರಿ ಇದ್ರೊಳಗೆ. ನೋಡ್ರಿ, ಇದು ಪೂರ ಹಿಂಗೆ ಹುರಿಬೇಕು ನೋಡ್ರಿ, ಇದು ಪೂರ ಹುರಿಬೇಕಿದು. ಈಗ ಇದು ಶೇಂಗಾ ಹೊಡ್ಕೊತೀನಿ. ಈಗ ನೋಡಿ, ನಂದು ಪರೋಟ ಮಾಡೋದು ಮುಗೀತು. ಮುಗೀತೀಗ ನೋಡ್ರಿ, ಇದು ಪರೋಟ ಅದು ಇಷ್ಟು ಇವು.
ಈಗ ಇದಕ್ಕೆ ಕಾಂಬಿನೇಷನ್ ಆಗಿದು ಪುಂಡಿ ಸೊಪ್ಪು ಅಂತಾರೆ ನೋಡಿ ಇದಕ್ಕೆ. ಹಿಂಗಿರ್ತೈತೆ ನೋಡ್ರಿ ಎಲೆ ಇದು ಪುಂಡಿ ಸೊಪ್ಪು, ಗೊಂಗೂರ ಸೊಪ್ಪು ಅಂಥೇಳಿ ನೋಡ್ರಿ. ಈ ಥರ ಎಲೆ ಇರ್ತೈತಿ ಇದು, ಈ ಥರ ಗಿಡ ಇರ್ತೈತಿ. ಈಗ ಇದ್ರದ್ದು ನಾ ಈಗ ಇದು ತವಿ ಮೇಲೆ ಹುರಿದು ಚಟ್ನಿ ಮಾಡ್ತೀನಿ ನೋಡ್ರಿ. ಇದು ಪುಂಡಿ ಪಲ್ಯ ಚಟ್ನಿ ಮಾಡ್ತೀನಿ ನೋಡ್ರಿ ಈಗ. ತೊಳೆದು ಇದನ್ನ ಹುರಿಬೇಕ್ರಿ ಈಗ. ಮತ್ತೊಂದು ನೀರಲ್ಲಿ ತೊಳಿತೀನಿ. ಹುರಿಬೇಕ್ರಿ ಇದು. ಇನ್ನೊಂದು ಟಿಪ್ ತೋರಿಸ್ ನೋಡ್ರಿ. ಈಗ ಇದು ಅನ್ನ ಮಾಡಬೇಕಾದ್ರೆ ಈ ಥರ ನಾವು ನೋಡ್ರಿ, ಇದು ಎಕ್ಸ್ಟ್ರಾ ಕುದಿಸುವಂಥ ಅವಶ್ಯಕತೆ ಇಲ್ಲ ನೋಡ್ರಿ. ಇದು ಈ ಥರ ಅನ್ನ ಮಾಡಬೇಕಾದ್ರೆ ಯಾವ್ದಾರು ಜಾಳ್ಗಿ ಒಳಗೆ ಈ ಥರ ನಾವು ಸೊಪ್ಪಿಟ್ಟು ಜಲ್ದಿನ ಆಗ್ಬಿಡ್ತೈತೆ ರೀ. ಅಂದ್ರೆ ಅನ್ನ ಒಂದು ಸರಿ ಕುದಿಸೋದು, ಆಲೂಗಡ್ಡೆ ಒಂದು ಸರಿ ಕುದಿಸೋದು ಮಾಡಬಾರ್ದು. ಅರ್ಜೆಂಟ್ ಇದ್ದಾಗ ಹೇಳ್ತೀನಿ ನಾನು. ಈ ಥರ ಮಾಡಿ ಈಗ ಅದು ಖಾರ ಉಪ್ಪು ಹಾಕಿ ಒಗ್ಗರಣೆ ಕೊಟ್ಬಿಟ್ಟು ಮುಗೀತ್ರಿ ಇದು. ನೋಡಿರಿ, ಎಲ್ಲ ಕುದ್ಬಿಟ್ಟು ಲಗುನ ಆಗ್ತೈತ್ರಿ ಇದು ಕೆಲಸ. ಇದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕ್ರಿ ಈಗ. ಎಣ್ಣೆ ಹಾಕ್ಕೊಂಡು ಇನ್ನೊಂದು ತಟ್ತೀನಿ ನೋಡಿ ನಾನು. ಇದು ತುಂಬ ರುಚಿ ಆಗ್ತಾವೆ ರೀ. ತುಪ್ಪ, ಸ್ವಲ್ಪ ತುಪ್ಪ ಹಚ್ಕೊಂಡು ಸಣ್ಣ ಮಕ್ಕಳಿಗೆ ಕೊಟ್ಟರೆ ರೀ ತುಂಬ ಚಲೋ ಇರ್ತೈತಿ. ಯಾಕಂದ್ರೆ ಇದರಲ್ಲಿ ಕಾಳು ಐತಿ, ಮೆಣಸಿನ್ಕಾಯಿ, ಖಾರ, ಉಪ್ಪು ಎಲ್ಲ ಐತಲ್ರಿ. ಸ್ವಲ್ಪ ಇದು ಈ ಥರ ಮಾಡ್ಬೋದು ರೀ. ಲಘು ಬೇಯ್ತೈತಿ ಇದು. ನೋಡ್ರಿ, ಇದು ಈ ಥರ ಹಿಂಗೆ ತಟ್ಟಿಬೇಕ್ರಿ. ಇದು ಹಿಂಗೆ ಸಹ ತಟ್ಟಿ ಸಣ್ಣ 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 ಹೀಗೆ ಮಾಡಿ ಈ ಥರ ಹಾಕ್ಬೋದು ರೀ. ಇದನ್ನು ಲಟ್ಟಿಸಿನೂ ಮಾಡ್ಬೋದು ರೀ. ಲಟ್ಟಿಸಿನೂ ತೋರಿಸ್ತೀನಿ ನೋಡ್ರಿ ನಿಮ್ಗೆ ನಾನು. ಈಗ ನೋಡಿರಿ, ಎಣ್ಣೆ ಬಿಸಿ ಆಗೈತಿ. ಇದನ್ನು ತೊಗೊಂಡು ನೋಡ್ರಿ, ಈ ಥರ ಮಾಡಿಬಿಡೋದು. ಇದು ಒಂದು ಮೆಥಡ್. ಎರಡು ಕೈಲಿ ಸ್ವಚ್ಛಾಗಿ ತೊಳೆದೀನಿ ರೀ ಇವನ್ನ. ನೋಡ್ರಿ, ಇದೆಲ್ಲ ಗುಲಾಬಿ ಗಿಡ, ಬದನೆಕಾಯಿ ಗಿಡ. ಇದು ಮೊನ್ನೆ ಇಲ್ಲಿ ದಾರಿ ಒಳಗೆ ಹುಟ್ಟಿತ್ರಿ ಇದು ಕಿರಿಕ್ಸಾಲಿ ಗಿಡ ರೀ. ಇದನ್ನ ಹಿಂಗೆ ಹಚ್ಚಿ ನೋಡ್ರಿ, ದೊಡ್ಡದಾಗತೈತ್ರಿ ಇದು. ಸುಮ್ಮ ಇರಲಿ ಬೀಜಕ್ಕೆ ಅಂಥೇಳಿ ದಾರಿ ಪಕ್ಕದೊಳಗೆ ಹುಟ್ಟಿರ್ತಾವಲ್ರಿ ಇವು. ಎಲ್ಲ ಸ್ವಚ್ಛ ಮಾಡಿಸ್ಬೇಕ್ರಿ ಇದು ಪೂರಾ. ಇಷ್ಟೆಲ್ಲ ಇದಾಗ್ಬಿಟ್ಟೈತಿ ಇದು.
ಈಗ ಎಲ್ಲ ಗಿಡ ಇದಾಗ್ಬಿಟ್ಟವು ಇವು. ಒಬ್ಬರು ನಾಳೆ ಹಚ್ಚಿ ಮಾಡಿಸ್ಬೇಕ್ರಿ, ಇದೆಲ್ಲ ಆಗವಲ್ದು. ಇಷ್ಟು ನೋಡ್ರಿ, ಈಟೀಟ್ ಗಿಡ ಇದ್ದು ನೋಡ್ರಿ ಇವು. ಈಟೀಟ ಗಿಡ ಇದ್ದು ಬೀಜ ಬಿದ್ದು ತಾವೇ ಹುಟ್ಟವ್ರಿ ಇವು. ಇದೆಲ್ಲ ಬೀಜ ಬಿದ್ದು ಹುಟ್ಟಿದ ಗಿಡ ಇವೆಲ್ಲ. ಆದ್ರೆ ಇದು ನರ್ಸರಿ ಒಳಗೆ ಇವೆಲ್ಲ 100 ರೂಪಾಯಿಗೆ ಒಂದು ಗಿಡ ಅದಾವ ನೋಡ್ರಿ ಇವು. ಆದ್ರೆ ಇವು ಫ್ರೀಯಾಗಿ ಹುಟ್ಟಾವ ನಮ್ಮ ಇದ್ರೊಳಗೆ ಹಿತ್ತಲದೊಳಗೆ. ಆಮೇಲೆ ಇದನ್ನು ಸಹಿತ ನಾನು ಒಂದು ಈಟ್ ತಂದು ಹಚ್ಚಿದ್ದೆ ರೀ, ಈಟ್. ಇದಿಷ್ಟು ಬೆಳ್ಯಾಕೊಂಡ್ಬಿಟ್ಟೈತಿ ಈಗ ಇದು. ಇದ್ರ ಎಲೆ ನೋಡ್ರಿ ಎಷ್ಟು ದೊಡ್ಡದ ನೋಡ್ರಿ ಎಲಿಯು, ಆನೆ ಥರ ಅದ. ಇದನ್ನು ಸಹಿತ ಒಂದು ಇಷ್ಟು ಹಚ್ಚಿದ್ದೆ ರೀ ಇದು. ಇದು ಈ ನಮೂನಿ ದೊಡ್ಡದು ಬೆಳೆದೈತಿ ನೋಡ್ರಿ. ಇದು ನೆಲ್ಲಿಕಾಯಿ ಗಿಡನೂ ಎಷ್ಟು ದೊಡ್ಡದಾಗೈತಿ. ಇದು ಚಾಪುಡಿ ಗಿಡನೂ ಎಷ್ಟು ದೊಡ್ಡದಾಗೈತಿ. ಇವನ್ನ ಎತ್ತಿ ಬೇರೆ ಕಡೆ ಹಚ್ಚೋಕ್ಕಾಗವಲ್ದು. ಆಮೇಲೆ ಇವು ಪಪ್ಪಾಯಿ ಹಣ್ಣು ಎಷ್ಟು ಹಾಕೊಂಡಾಗ್ಯಾವ ನೋಡ್ರಿ. ಇನ್ನು ಕೆಡಬೇಕು ಇವತ್ತು. ಇದು ಮಿಕ್ಸರ್ ಮಾಡ್ತೀನಿ ಈಗ. ಕಾಳು ಪಲ್ಯ ಈ ಥರ ಯಾವ್ದಾರ ಪಲ್ಯ ಉಳ್ದಿತ್ತಂದ್ರೆ ಈ ಥರ ಮಾಡ್ಬೋದು ರೀ. ಇಲ್ಲಿಕಂದ್ರೆ ಹಸಿ ಕಾಳಿನಿಂದಲೂ ಮಾಡ್ಬೋದು. ಜೀರಿಗೆ ಇದು. ಸ್ವಲ್ಪ ಉಪ್ಪು ಹಾಕ್ತೀನಿ, ಸ್ವಲ್ಪ ಉಪ್ಪು ಹಾಕ್ತೀನಿ. ಇದು ಮಿಕ್ಸರ್ ಮಾಡ್ತೀನಿ ಈಗ. ಸ್ವಲ್ಪ ನೀರು ಹಾಕಿ ಮಿಕ್ಸರ್ ಮಾಡ್ತೀನಿ ನೋಡ್ರಿ ಇದು. ನೋಡ್ರಿ ಇದು ಅಕ್ಕಿ ಹಿಟ್ಟು ರೀ, ಇದು ಕಡಲೆಬೇಳೆ ಹಿಟ್ಟು, ಇದು ಗೋಧಿ ಹಿಟ್ಟು ರೀ. ಮೂರು ಹಿಟ್ಟನ್ನು ನಾನೀಗ ಸಾನಿಸ್ಕೋತೀನಿ. ಸಾನಿಸ್ಕೋಬೇಕ್ರಿ ಇದು.
ಸಾನಿಸ್ಕೊಂಡಿದ್ದಕ್ಕೆ ಇದು ಹಾಕ್ಬೇಕ್ರಿ ಪೇಸ್ಟ್ ಐತಲ್ಲ, ಇದು ಪೇಸ್ಟ್ ಹಾಕ್ಬೇಕ್ರಿ ಹಿಂಗೆ. ಇಷ್ಟೇ ರೀ ಇದು. ಹಾಕಿ ಸ್ವಲ್ಪ ಉಪ್ಪೆಲ್ಲ ಹಾಕೈತಲ್ಲ, ಇಷ್ಟು ಕಲಿಸ್ಬಿಡೋದ್ರಿ ಇದು. ಇದ್ರೊಳಗೆ ಯಾವ್ದಾರ ಒಂದು ಸೊಪ್ಪು ಸೇರಿಸ್ಬೋದು ರೀ ಬೇಕಂದ್ರೆ, ಸೊಪ್ಪನ್ನು ಸೇರಿಸಿ ಮಾಡ್ಬೋದು. ಮುಂಜಾನೆ ಒಂದು ಎರಡು ಮೂರು ಹುಡುಗರಿಗೆ ನಾಷ್ಟ ಆಗ್ತೈತೆ ರೀ, ದೊಡ್ಡವ್ರು ಇದ್ರೂ ಆಗುತ್ತೆ. ನೀರು ಹಾಕ್ಲಾರ್ದನ ರೀ, ಮೊದಲು ಇದು ನೀರು ಹಾಕ್ಲಾರ್ದನ ಈ ಥರ ಮಾಡ್ಬೇಕ್ರಿ ಇದು. ಇದಕ್ಕೆ ನಾನು ಅರಿಶಿನ ಪುಡಿ ಸೇರಿಸಿದ್ದೀನಿ ನೋಡಿರಿ, ಅರಿಶಿನ ಪುಡಿ ಹಾಕ್ತೀನಿ ನೋಡ್ರಿ ಈಗ. ಸ್ವಲ್ಪ ಹಳದಿ ಚಲೋ ಆಗ್ತಾವೆ. ನೋಡಿರಿ, ಈ ಥರ ಹಿಟ್ಟಾತ್ರಿ ಇದು. ಇದಕ್ಕೀಗ ಒಂದು 10 ನಿಮಿಷ ಇಟ್ಟು ಪರೋಟ ಮಾಡೋದನ್ನು ತೋರಿಸ್ತೀನಿ ರೀ. ನೋಡಿರಿ, ಎಲ್ಲರಿಗೂ ನಮಸ್ಕಾರ ರೀ. ನಾನೀಗ ಮೊಳಕೆ ಕಾಳಿನ ಪಲ್ಯ ಮತ್ತು ಕೊತ್ತಂಬರಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಬಳಸ್ಕೊಂಡು ನಾನು ಈಗ ಸ್ವಲ್ಪ ಪರೋಟ ಮಾಡ್ತೀನಿ ನೋಡಿರಿ. ಇದು ಮೊಳಕೆ ಕಾಳು ಪಲ್ಯ ಉಳಿದಿತ್ತು. ಈಗ ಇದು ನಿನ್ನೆ ಮಾಡಿದ್ದು ಪಲ್ಯ. ಈಗ ಬೇರೆ ಪಲ್ಯ ತಿನ್ನಕ್ಕೆ ಮನಸ್ಸಾಗೋದಿಲ್ಲಲ್ಲ ಮಕ್ಕಳಿಗೆ, ಹೀಗಾಗಿ ಇದನ್ನು ಇದಕ್ಕೆ ವೇಸ್ಟ್ ಮಾಡ್ಬೇಕಂತ ತಿಳ್ಕೊಂಡು ಇದು ಪಲ್ಯ ಬಿಸಿ ಮಾಡಿದೆ. ಈಗ ಇದ್ರ ಜೋಡಿ ಇಷ್ಟೆಲ್ಲ ಮಸಾಲೆ ಸೇರಿಸ್ಕೊಂಡು ಇದಕ್ಕೆ ನಾ ಈಗ ಪರೋಟ ಮಾಡ್ತೀನಿ ನೋಡಿರಿ.